ಸಿಂಧೂರ ಅದರ ಮುಂದುವರೆದ ಭಾಗವಾಗಿ ಭಾರತ ನಡೆಸಿದ ದಾಳಿ ಇದೆಯಲ್ಲ, ಅದು ಕೇವಲ ಪಾಕಿಸ್ತಾನದ ಮೇಲಾದ ದಾಳಿ ಅಲ್ಲ. ಬದಲಾಗಿ ಪಾಕಿಸ್ತಾನ ಹಾಗೆ ಭಾರತದ ನಡುವೆ ನಡೆದ ಈ ಯುದ್ಧದ ರೀತಿಯ ಪರಿಸ್ಥಿತಿಯಲ್ಲಿ ಪ್ರಪಂಚದ ಅನೇಕ ಘಟಾನುಘಟಿ ರಾಷ್ಟ್ರಗಳು ಎಕ್ಸ್ಪೋಸೇ ಆಗಿದೆ. ಚೀನಾದ ವೆಪನ್ಸ್ ಫೇಲ್ಯೂರ್, ಟರ್ಕಿ ಕೊಟ್ಟ ಡ್ರೋನ್ ಫೇಲ್ಯೂರ್, ಅಮೆರಿಕಾದ ಫೈಟರ್ ಜೆಟ್ ಅನ್ನ ಕೂಡ ಭಾರತ ಹೊಡೆದಾಕಿದೆ ಅನ್ನೋ ಮಾಹಿತಿ ಇದೆ. ಅಫಿಷಿಯಲ್ ಸೋರ್ಸಸ್ ಇದನ್ನ ಕನ್ಫರ್ಮ್ ಮಾಡಿಲ್ಲ. ಒಂದು ವೇಳೆ ಅದಾದ್ರೆ ಅಮೆರಿಕ ಕೂಡ ಫೇಲ್ಯೂರ್. ಹೀಗಾಗಿ ನಾವು ಹಿಂದಿನ ಭಾಗದಲ್ಲಿ ತಿಳಿಸಿದ್ವಿ, ಭಾರತದ ಭಾರತದಲ್ಲಿ ನಿರ್ಮಾಣವಾದಂತಹ ಯುದ್ಧ ಶಸ್ತ್ರಗಳಿಗೆ ಇದೀಗ ಜಾಗತಿಕ ಮಟ್ಟದಲ್ಲಿ ಡಿಮ್ಯಾಂಡ್ ಬಂದಿದೆ. ಯಾಕಾಗಿ? ಪಾಕಿಸ್ತಾನಕ್ಕೆ ಚೀನಾ ಕೊಟ್ಟಿದ್ದ ಒಂದೊಂದೇ ಶಸ್ತ್ರಗಳು ಫೇಲ್ಯೂರ್ ಆಗ್ತಾ ಹೋಯ್ತು ಭಾರತದ ವಿರುದ್ಧದ ಸಮರದಲ್ಲಿ. ಅದರಲ್ಲಿ ಬಹಳ ಪ್ರಮುಖವಾಗಿ P L fifteen P L fifteen missile ಅನ್ನ ಭಾರತದ ವಿರುದ್ಧ ಲಾಂಚ್ ಮಾಡ್ತು ಪಾಕಿಸ್ತಾನ. ಎಂಟಕ್ಕೂ ಹೆಚ್ಚು ಮಿಸೈಲ್ಗಳನ್ನ ಭಾರತದ ಕಡೆಗೆ ಕಳುಹಿಸ್ತು. ಏನಾಯ್ತು? ಈ ಪಿ ಎಲ್ ಫಿಫ್ಟೀನ್ ಬಂದೆಲ್ಲಾದ್ರೂ ಅಟ್ಯಾಕ್ ಮಾಡ್ತಾ, ಯಾವ್ದಾದ್ರೂ ಟಾರ್ಗೆಟ್ಗಳನ್ನ ಧ್ವಂಸ ಮಾಡ್ತಾ, ನಾವಾಗ್ಲೇ ಹೇಳಿದ್ವಲ್ಲ, ಪಾಕಿಸ್ತಾನದ ಉಗ್ರ ನೆಲೆಗಳು ಮುರಿದ್ಕೆ, ಬಹವಲ್ಪುರ್, ಹೀಗೆ ಎಲ್ಲೆಲ್ಲಿ ಇತ್ತು ಅದೇ ಜಾಗದಲ್ಲಿ ಪ್ರಿಸೈಸ್ ಅಟ್ಯಾಕ್ ಮಾಡ್ತು ಭಾರತದಿಂದ ಕಳಿಸಿದ ಮಿಸೈಲ್ಗಳು ಅಂತ ಹೇಳಿ. ಹಾಗೇನಾದ್ರೂ ಈ ಪಿ ಎಲ್ ಸೆವೆಂಟೀನ್ ಅಟ್ಯಾಕ್ ಮಾಡಿದ ಯಶಸ್ವಿ ಆಯ್ತಾ? ಖಡಾಖಂಡಿತವಾಗಿಲ್ಲ. ಚೀನಾ ನಿರ್ಮಿತ ಪಿ ಎಲ್ ಫಿಫ್ಟೀನ್ ನ ಡೆಡ್ ಬಾಡಿ, ಅದರ ಅವಶೇಷ ಹೋಶಿಯಾರ್ಪುರದಲ್ಲಿ ಪತ್ತೆಯಾಯಿತು. ಢುಮ್ಮು ಅನ್ಲಿಲ್ಲ, ಪಟಾರು ಅನ್ಲಿಲ್ಲ, ನೆಲದ ಮೇಲೆ ಡೆಡ್ ಬಾಡಿ ಬಿದ್ದಂಗ್ ಬಿದ್ದಿತ್ತು ಚೀನಾದ ಪಿ ಎಲ್ ಫಿಫ್ಟೀನ್. ನೂರ ನಲವತ್ತೈದು ಕಿಲೋಮೀಟರ್ ದೂರದ ಶಸ್ತ್ರಾಸ್ತ್ರವನ್ನ ಹೊಡೆದು ಹಾಕುವ ಸಾಮರ್ಥ್ಯ ಈ ಪಿ ಎಲ್ ಫಿಫ್ಟೀನ್ಗಿದೆ. ಆದ್ರೂ ಹೊಡಿಲಿಲ್ಲ. ಅಥವಾ ಪಾಕಿಸ್ತಾನಕ್ಕೆ ಇದನ್ನು ಉಪಯೋಗ ಮಾಡ್ಲಿಕ್ಕೆ ಬರ್ಲಿಲ್ವಾ? ಪಿ ಎಲ್ ಫಿಫ್ಟೀನ್ ಅನ್ನ ಹೆಂಗ್ ಲಾಂಚ್ ಮಾಡಬೇಕು, ಹೆಂಗ್ ಅದನ್ನ ಏಮ್ ಮಾಡಿ ಟಾರ್ಗೆಟ್ ಮಾಡಿ ಪ್ರಯೋಗ ಮಾಡಬೇಕು, ಬಹುಶಃ ಪಾಕಿಸ್ತಾನಕ್ಕೆ ಗೊತ್ತಾಗಿಲ್ವೇನು. ಆದ್ರೆ ಜಾಗತಿಕ ಮಟ್ಟದಲ್ಲಿ ಎಕ್ಸ್ಪೋಸ್ ಆಗಿದ್ದು China made P L fifteen, it's a failure weapon. ಇಷ್ಟು ಮಾತ್ರ ಅಲ್ಲ, ಚೀನಾ ಬಹಳ ಹೆಮ್ಮೆಯಿಂದ ಎದೆ ತಟ್ಟುಕೊಂಡು ಪಾಕಿಸ್ತಾನಕ್ಕೆ ಕೊಟ್ಟಿದ್ದ fighter jet J F seventeen, ಈ ಜೆ ಎಫ್ ಸೆವೆಂಟೀನ್ ಅನ್ನ ಬಳಸ್ಕೊಂಡೇನೆ ಪಾಕಿಸ್ತಾನ ಭಾರತದ ಮೇಲೆ ನಾವು ಯುದ್ಧ ಮಾಡ್ತೀವಿ ಯುದ್ಧ ಮಾಡ್ತೀವಿ ಅಂತ ಹೇಳಿ ಬರ್ತಾ ಇದ್ದಿದ್ದು. ಚೀನಾದ ಈ ಫೈಟರ್ ಜೆಟ್ ಅನ್ನ ಪಾಕಿಸ್ತಾನ ಬಳಸ್ಕೊಳ್ತು. ಆದ್ರೆ ಪಾಕಿಸ್ತಾನಕ್ಕೆ ಮೋಸ, ಪಾಕಿಸ್ತಾನಕ್ಕೆ ನಂಬಿಕೆ ದ್ರೋಹ ಮಾಡ್ತು ಈ ಫೈಟರ್ ಜೆಟ್. ಭಾರತದ ಬಲಿಷ್ಠವಾದ ಏರ್ ಡಿಫೆನ್ಸ್ ಸಿಸ್ಟಮ್ ಮುಂದೆ ಈ ಜೆ ಎಫ್ ಸೆವೆಂಟೀನ್ ಆಟ ನಡಿಲೇ ಇಲ್ಲ. ಹಾಗಂದ ಮಾತ್ರಕ್ಕೆ ಇದೇನಾದ್ರೂ ಡಕೋಟಾ ಮಾಡೆಲ್ ಫೈಟರ್ ಜೆಟ್ ಖಡಾಖಂಡಿತವಾಗಲ್ಲ. J F seventeen in fact light weight combat vehicle, ಕಡಿಮೆ ತೂಕದ ಖತರ್ನಾಕ್ ಯುದ್ಧ ವಿಮಾನ.
J F seventeen fourth gen fighter jet, ನಾಲ್ಕನೇ ತಲೆಮಾರಿನ ಫೈಟರ್ ಜೆಟ್ ಇದು. ಬರೋಬ್ಬರಿ ಮೂರ್ ಸಾವಿರದ ನಾನೂರ ಎಂಬತ್ತೆರಡು ಕಿಲೋಮೀಟರ್ ರೇಂಜ್ ಹೊಂದಿದೆ ಇದು. ಒಂದು ಬಾರಿ ಫ್ಯೂಯಲಿಂಗ್ ಆದ್ರೆ ಮೂರ್ ಸಾವಿರದ ನಾನೂರ ಎಂಬತ್ತೆರಡು ಕಿಲೋಮೀಟರ್ ನಾನ್ ಸ್ಟಾಪ್ ಹಾರಾಟ ಮಾಡೋ ಸಾಮರ್ಥ್ಯ ಹೊಂದಿರುವ ಜೆ ಎಫ್ ಸೆವೆಂಟೀನ್ ಅನ್ನ ಮಾನ ಮರ್ಯಾದೆ ಹರಾಜ್ ಹಾಕ್ತು ಪಾಕಿಸ್ತಾನ. ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಇದನ್ನ ಹೊಡೆದಾಕುವ ಮೂಲಕ ಚೀನಾದ ಈ ಫೈಟರ್ ಜೆಟ್ ಕೂಡ ಯಾವುದೇ ಪ್ರಯೋಜನಕ್ಕೆ ಇಲ್ಲ ಅನ್ನೋದನ್ನ ಸಾಬೀತುಪಡಿಸ್ತು. ಇದರ ಜೊತೆ ಜೊತೆಗೆ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಭಾರತಕ್ಕೆ ಸುದರ್ಶನ ಚಕ್ರದ ರೀತಿಯಲ್ಲಿ ವರ್ಕ್ ಆದ್ರೆ, ಚೀನಾ ನಿರ್ಮಿತ ಎಚ್ ಕ್ಯೂ ನೈನ್ ಪಾಕಿಸ್ತಾನವನ್ನ ಮರ್ಮಾಘಾತಕ್ಕೆ ಒಳಗಾಗೋ ಹಾಗೆ ಮಾಡ್ತು. ಪಾಕಿಸ್ತಾನದ ಲಾಹೋರ್ನಲ್ಲಿ ಇದೇ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಅಳವಡಿಸಿದ್ರು. ಚೀನಾ ನಿರ್ಮಿತ ಎಚ್ ಕ್ಯೂ ನೈನ್ ಚೀನಾದಿಂದ ಭಿಕ್ಷೆಯಾಗಿ ಪಡೆದದ್ದೋ ಅಥವಾ ಚೀನಾ ಇದಕ್ಕೂ ಕೂಡ ದುಡ್ಡನ್ನು ಕಿತ್ಕೊಂಡಿತ್ತೋ ಪಾಕಿಸ್ತಾನದಿಂದ ಗೊತ್ತಿಲ್ಲ. ಆದ್ರೆ ಚೀನಾದಿಂದ ಕೊಟ್ಟಂತಹ H Q nine air defence system ಅನ್ನ ಪಾಕಿಸ್ತಾನ ಲಾಹೋರ್ನಲ್ಲಿ ಅಳವಡಿಸಿಕೊಂಡಿತ್ತು. ಪಾಕಿಸ್ತಾನದ ನಾಲ್ಕು ನಾಲ್ಕು ಎಚ್ ಕ್ಯೂ ನೈನ್ ಅನ್ನ ನಾಶ ಮಾಡಿ ಹಾಕಿದೆ ಭಾರತ. ಈ ಎಸ್ ತ್ರೀ ಹಂಡ್ರೆಡ್, ನಮ್ಮಲ್ಲಿ ಎಸ್ ಫೋರ್ ಹಂಡ್ರೆಡ್ ಏನ್ ಬಳಕೆ ಆಗ್ತಾ ಇದೆ ಅದನ್ನ ಕಾಪಿ ಮಾಡಿ ಎಸ್ ಅದರ ಒಂದು ವರ್ಷನ್ ಹಿಂದೆ ಇನ್ನು ಎಸ್ ತ್ರೀ ಹಂಡ್ರೆಡ್ ರಷ್ಯಾ ನಿರ್ಮಿತ S three hundred air defence system ಅನ್ನ ಕಾಪಿ ಮಾಡಿ ಚೀನಾ ಇದನ್ನ ನಿರ್ಮಾಣ ಮಾಡಿತ್ತು. ಚೀನಾ ಮಾಲ್ ಹೇಳಿ ಕೇಳಿ ಚೀನಾ ಮಾಲ್ನ ಮಾನ ಮರ್ಯಾದೆ ಹರಾಜಾಗಿದೆ ಪಾಕಿಸ್ತಾನದ ನೆಲದಲ್ಲಿ. ಇನ್ಫ್ಯಾಕ್ಟ್ ಇದನ್ನ ಸರಿಯಾಗಿ ಬಳಕೆ ಮಾಡ್ಕೊಳ್ಳೋಕ್ ಬಂದಿದ್ರೆ ಎಚ್ ಕ್ಯೂ ನೈನ್ ಅನ್ನ ವಿಮಾನ, ಕ್ರೂಸ್ ಮಿಸೈಲ್ ಇದೆಲ್ಲವನ್ನ ಹೊಡೆದು ಹಾಕೋ ಸಾಮರ್ಥ್ಯ ಇದಕ್ಕಿತ್ತು. ಭಾರತ ಸುಲಭವಾಗಿ ಎಚ್ ಕ್ಯೂ ನೈನ್ ಅನ್ನ ಹೊಡೆದಾಕುವ ಮೂಲಕ we are far more advance than China. ಚೀನಾದ ಈ ಶಸ್ತ್ರಾಸ್ತ್ರದ ನೈಪುಣ್ಯಕ್ಕಿಂತ ಭಾರತದ ನೈಪುಣ್ಯ ಸಾವಿರ ಪಟ್ಟು ಬೆಟರ್ ಇದೆ ಅನ್ನೋದನ್ನ ಕೂಡ ಪ್ರೂವ್ ಮಾಡಿದೆ. ಇವೆಲ್ಲ ಇಷ್ಟು ಮಾತ್ರವಲ್ಲ, A W A C S airborne warning and control system Pakistan ಇದ್ರ ಮೇಲೆ ಕೂಡ ಬಹಳಷ್ಟು ಅವಲಂಬಿತವಾಗಿತ್ತು. ಇದು ಪಾಕಿಸ್ತಾನದ ಮತ್ತೊಂದು ಏರ್ ಡಿಫೆನ್ಸ್ ಸಿಸ್ಟಮ್, ಇದು ಕೂಡ ಕೆಲಸ ಮಾಡಲಿಲ್ಲ. A W A C S ನ ನಾಶ ಮಾಡ್ತು ಭಾರತ. ಇದರಿಂದ ಕಂಗಾಲಾಗಿ ಹೋಗಿದೆ ಪಾಕಿಸ್ತಾನ, ಏನು ಮಾಡೋದು ಮುಂದೆ ಅಂತ ಹೇಳಿ. ಫೈಟರ್ ಜೆಟ್, ಡ್ರೋನ್, ಮಿಸೈಲ್ ಅನ್ನ ಹೊಡೆಯುವ ತಾಕತ್ತಿದೆ ಇದಕ್ಕೆ ಅಂತ ಹೇಳಿ ನಂಬ್ಕೊಂಡಿತ್ತು ಪಾಕಿಸ್ತಾನ. ಆದ್ರೆ ವರ್ಕೇ ಆಗ್ಲಿಲ್ಲ. A W A C S radar system ಅತ್ಯಂತ ಬಲಿಷ್ಠವಾಗಿದೆ ಇದರ ಏರ್ ಡಿಫೆನ್ಸ್ ಮೆಕ್ಯಾನಿಸಮ್. ಆದ್ರೆ ಅದಕ್ಕಿಂತ ದುಪ್ಪಟ್ಟು ಬಲವಿರುವ ಭಾರತದ ಬಳಿ ಇದ್ದ ಎಸ್ ಫೋರ್ ಹಂಡ್ರೆಡ್ ಪಾಕಿಸ್ತಾನದ ಈ airborne warning and control system ಅನ್ನ ಸರ್ವನಾಶ ಮಾಡಿ ಹಾಕಿದೆ. ನಾವು ಅದಕ್ಕೆ ಹೇಳಿದ್ದು, ಇಲ್ಲಿ ಹೋಗಿದ್ದು ಕೇವಲ ಪಾಕಿಸ್ತಾನದ ಮರ್ಯಾದೆ ಮಾತ್ರವಲ್ಲ, ಚೀನಾ, ಟರ್ಕಿ, ಒಂದ್ ಹಂತದಲ್ಲಿ ಅಮೆರಿಕ, ದೇಶದಲ್ಲಿ ಜಾಗತಿಕ ಮಟ್ಟದಲ್ಲಿ ನಾವೇ ಮುನ್ನೆ ಮುನ್ನೆ ಮುಂದೆ ಇರೋದು, ನಮ್ಮ ಡಿಫೆನ್ಸ್ ಸಿಸ್ಟಮ್ ಏನೇ ಬಹಳ ಅಡ್ವಾನ್ಸ್ಡ್ ಇರೋದು ಅಂತ ಹೇಳಿ ಜಂಬ ಕೊಚ್ಕೊಳ್ತಾ ಇದ್ದ ಬಹುತೇಕ ರಾಷ್ಟ್ರಗಳ ಹುಟ್ಟನ್ನ ಅಡಗಿಸಿದೆ ಭಾರತ.
ಸಿಂಧೂರ ಅದರ ಮುಂದುವರೆದ ಭಾಗವಾಗಿ ಭಾರತ ನಡೆಸಿದ ದಾಳಿ ಇದೆಯಲ್ಲ, ಅದು ಕೇವಲ ಪಾಕಿಸ್ತಾನದ ಮೇಲಾದ ದಾಳಿ ಅಲ್ಲ. ಬದಲಾಗಿ ಪಾಕಿಸ್ತಾನ ಹಾಗೆ ಭಾರತದ ನಡುವೆ ನಡೆದ ಈ ಯುದ್ಧದ ರೀತಿಯ ಪರಿಸ್ಥಿತಿಯಲ್ಲಿ ಪ್ರಪಂಚದ ಅನೇಕ ಘಟಾನುಘಟಿ ರಾಷ್ಟ್ರಗಳು ಎಕ್ಸ್ಪೋಸೇ ಆಗಿದೆ. ಚೀನಾದ ವೆಪನ್ಸ್ ಫೇಲ್ಯೂರ್, ಟರ್ಕಿ ಕೊಟ್ಟ ಡ್ರೋನ್ ಫೇಲ್ಯೂರ್, ಅಮೆರಿಕಾದ ಫೈಟರ್ ಜೆಟ್ ಅನ್ನ ಕೂಡ ಭಾರತ ಹೊಡೆದಾಕಿದೆ ಅನ್ನೋ ಮಾಹಿತಿ ಇದೆ. ಅಫಿಷಿಯಲ್ ಸೋರ್ಸಸ್ ಇದನ್ನ ಕನ್ಫರ್ಮ್ ಮಾಡಿಲ್ಲ. ಒಂದು ವೇಳೆ ಅದಾದ್ರೆ ಅಮೆರಿಕ ಕೂಡ ಫೇಲ್ಯೂರ್. ಹೀಗಾಗಿ ನಾವು ಹಿಂದಿನ ಭಾಗದಲ್ಲಿ ತಿಳಿಸಿದ್ವಿ, ಭಾರತದ ಭಾರತದಲ್ಲಿ ನಿರ್ಮಾಣವಾದಂತಹ ಯುದ್ಧ ಶಸ್ತ್ರಗಳಿಗೆ ಇದೀಗ ಜಾಗತಿಕ ಮಟ್ಟದಲ್ಲಿ ಡಿಮ್ಯಾಂಡ್ ಬಂದಿದೆ. ಯಾಕಾಗಿ? ಪಾಕಿಸ್ತಾನಕ್ಕೆ ಚೀನಾ ಕೊಟ್ಟಿದ್ದ ಒಂದೊಂದೇ ಶಸ್ತ್ರಗಳು ಫೇಲ್ಯೂರ್ ಆಗ್ತಾ ಹೋಯ್ತು ಭಾರತದ ವಿರುದ್ಧದ ಸಮರದಲ್ಲಿ. ಅದರಲ್ಲಿ ಬಹಳ ಪ್ರಮುಖವಾಗಿ P L fifteen P L fifteen missile ಅನ್ನ ಭಾರತದ ವಿರುದ್ಧ ಲಾಂಚ್ ಮಾಡ್ತು ಪಾಕಿಸ್ತಾನ. ಎಂಟಕ್ಕೂ ಹೆಚ್ಚು ಮಿಸೈಲ್ಗಳನ್ನ ಭಾರತದ ಕಡೆಗೆ ಕಳುಹಿಸ್ತು. ಏನಾಯ್ತು ಈ ಪಿ ಎಲ್ ಫಿಫ್ಟೀನ್ ಬಂದೆಲ್ಲಾದ್ರೂ ಅಟ್ಯಾಕ್ ಮಾಡ್ತಾ, ಯಾವ್ದಾದ್ರೂ ಟಾರ್ಗೆಟ್ಗಳನ್ನ ಧ್ವಂಸ ಮಾಡ್ತಾ? ನಾವಾಗ್ಲೇ ಹೇಳಿದ್ವಲ್ಲ, ಪಾಕಿಸ್ತಾನದ ಉಗ್ರ ನೆಲೆಗಳು ಮುರಿದ್ಕೆ, ಬಹವಲ್ಪುರ್, ಹೀಗೆ ಎಲ್ಲೆಲ್ಲಿ ಇತ್ತು ಅದೇ ಜಾಗದಲ್ಲಿ ಪ್ರಿಸೈಸ್ ಅಟ್ಯಾಕ್ ಮಾಡ್ತು ಭಾರತದಿಂದ ಕಳಿಸಿದ ಮಿಸೈಲ್ಗಳು ಅಂತ ಹೇಳಿ. ಹಾಗೇನಾದ್ರೂ ಈ ಪಿ ಎಲ್ ಸೆವೆಂಟೀನ್ ಅಟ್ಯಾಕ್ ಮಾಡಿದ ಯಶಸ್ವಿ ಆಯ್ತಾ? ಖಡಾಖಂಡಿತವಾಗಿಲ್ಲ. ಚೀನಾ ನಿರ್ಮಿತ ಪಿ ಎಲ್ ಫಿಫ್ಟೀನ್ ನ ಡೆಡ್ ಬಾಡಿ, ಅದರ ಅವಶೇಷ ಹೋಶಿಯಾರ್ಪುರದಲ್ಲಿ ಪತ್ತೆಯಾಯಿತು. ಢುಮ್ಮು ಅನ್ಲಿಲ್ಲ, ಪಟಾರು ಅನ್ಲಿಲ್ಲ, ನೆಲದ ಮೇಲೆ ಡೆಡ್ ಬಾಡಿ ಬಿದ್ದಂಗ್ ಬಿದ್ದಿತ್ತು ಚೀನಾದ ಪಿ ಎಲ್ ಫಿಫ್ಟೀನ್. ನೂರ ನಲವತ್ತೈದು ಕಿಲೋಮೀಟರ್ ದೂರದ ಶಸ್ತ್ರಾಸ್ತ್ರವನ್ನ ಹೊಡೆದು ಹಾಕುವ ಸಾಮರ್ಥ್ಯ ಈ ಪಿ ಎಲ್ ಫಿಫ್ಟೀನ್ಗಿದೆ. ಆದ್ರೂ ಹೊಡಿಲಿಲ್ಲ. ಅಥವಾ ಪಾಕಿಸ್ತಾನಕ್ಕೆ ಇದನ್ನು ಉಪಯೋಗ ಮಾಡ್ಲಿಕ್ಕೆ ಬರ್ಲಿಲ್ವಾ? ಪಿ ಎಲ್ ಫಿಫ್ಟೀನ್ ಅನ್ನ ಹೆಂಗ್ ಲಾಂಚ್ ಮಾಡಬೇಕು, ಹೆಂಗ್ ಅದನ್ನ ಏಮ್ ಮಾಡಿ ಟಾರ್ಗೆಟ್ ಮಾಡಿ ಪ್ರಯೋಗ ಮಾಡಬೇಕು, ಬಹುಶಃ ಪಾಕಿಸ್ತಾನಕ್ಕೆ ಗೊತ್ತಾಗಿಲ್ವೇನು. ಆದ್ರೆ ಜಾಗತಿಕ ಮಟ್ಟದಲ್ಲಿ ಎಕ್ಸ್ಪೋಸ್ ಆಗಿದ್ದು China made P L fifteen, it's a failure weapon. ಇಷ್ಟು ಮಾತ್ರ ಅಲ್ಲ, ಚೀನಾ ಬಹಳ ಹೆಮ್ಮೆಯಿಂದ ಎದೆ ತಟ್ಟುಕೊಂಡು ಪಾಕಿಸ್ತಾನಕ್ಕೆ ಕೊಟ್ಟಿದ್ದ fighter jet J F seventeen, ಈ ಜೆ ಎಫ್ ಸೆವೆಂಟೀನ್ ಅನ್ನ ಬಳಸ್ಕೊಂಡೇನೆ ಪಾಕಿಸ್ತಾನ ಭಾರತದ ಮೇಲೆ ನಾವು ಯುದ್ಧ ಮಾಡ್ತೀವಿ ಯುದ್ಧ ಮಾಡ್ತೀವಿ ಅಂತ ಹೇಳಿ ಬರ್ತಾ ಇದ್ದಿದ್ದು. ಚೀನಾದ ಈ ಫೈಟರ್ ಜೆಟ್ ಅನ್ನ ಪಾಕಿಸ್ತಾನ ಬಳಸ್ಕೊಳ್ತು. ಆದ್ರೆ ಪಾಕಿಸ್ತಾನಕ್ಕೆ ಮೋಸ, ಪಾಕಿಸ್ತಾನಕ್ಕೆ ನಂಬಿಕೆ ದ್ರೋಹ ಮಾಡ್ತು ಈ ಫೈಟರ್ ಜೆಟ್. ಭಾರತದ ಬಲಿಷ್ಠವಾದ ಏರ್ ಡಿಫೆನ್ಸ್ ಸಿಸ್ಟಮ್ ಮುಂದೆ ಈ ಜೆ ಎಫ್ ಸೆವೆಂಟೀನ್ ಆಟ ನಡಿಲೇ ಇಲ್ಲ. ಹಾಗಂದ ಮಾತ್ರಕ್ಕೆ ಇದೇನಾದ್ರೂ ಡಕೋಟಾ ಮಾಡೆಲ್ ಫೈಟರ್ ಜೆಟ್ ಖಡಾಖಂಡಿತವಾಗಲ್ಲ. J F seventeen in fact light weight combat vehicle, ಕಡಿಮೆ ತೂಕದ ಖತರ್ನಾಕ್ ಯುದ್ಧ ವಿಮಾನ.
J F seventeen fourth gen fighter jet, ನಾಲ್ಕನೇ ತಲೆಮಾರಿನ ಫೈಟರ್ ಜೆಟ್ ಇದು. ಬರೋಬ್ಬರಿ ಮೂರ್ ಸಾವಿರದ ನಾನೂರ ಎಂಬತ್ತೆರಡು ಕಿಲೋಮೀಟರ್ ರೇಂಜ್ ಹೊಂದಿದೆ ಇದು. ಒಂದು ಬಾರಿ ಫ್ಯೂಯಲಿಂಗ್ ಆದ್ರೆ ಮೂರ್ ಸಾವಿರದ ನಾನೂರ ಎಂಬತ್ತೆರಡು ಕಿಲೋಮೀಟರ್ ನಾನ್ ಸ್ಟಾಪ್ ಹಾರಾಟ ಮಾಡೋ ಸಾಮರ್ಥ್ಯ ಹೊಂದಿರುವ ಜೆ ಎಫ್ ಸೆವೆಂಟೀನ್ ಅನ್ನ ಮಾನ ಮರ್ಯಾದೆ ಹರಾಜ್ ಹಾಕ್ತು ಪಾಕಿಸ್ತಾನ. ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಇದನ್ನ ಹೊಡೆದಾಕುವ ಮೂಲಕ ಚೀನಾದ ಈ ಫೈಟರ್ ಜೆಟ್ ಕೂಡ ಯಾವುದೇ ಪ್ರಯೋಜನಕ್ಕೆ ಇಲ್ಲ ಅನ್ನೋದನ್ನ ಸಾಬೀತುಪಡಿಸ್ತು. ಇದರ ಜೊತೆ ಜೊತೆಗೆ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಭಾರತಕ್ಕೆ ಸುದರ್ಶನ ಚಕ್ರದ ರೀತಿಯಲ್ಲಿ ವರ್ಕ್ ಆದ್ರೆ, ಚೀನಾ ನಿರ್ಮಿತ ಎಚ್ ಕ್ಯೂ ನೈನ್ ಪಾಕಿಸ್ತಾನವನ್ನ ಮರ್ಮಾಘಾತಕ್ಕೆ ಒಳಗಾಗೋ ಹಾಗೆ ಮಾಡ್ತು. ಪಾಕಿಸ್ತಾನದ ಲಾಹೋರ್ನಲ್ಲಿ ಇದೇ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಅಳವಡಿಸಿದ್ರು. ಚೀನಾ ನಿರ್ಮಿತ ಎಚ್ ಕ್ಯೂ ನೈನ್ ಚೀನಾದಿಂದ ಭಿಕ್ಷೆಯಾಗಿ ಪಡೆದದ್ದು ಅಥವಾ ಚೀನಾ ಇದಕ್ಕೂ ಕೂಡ ದುಡ್ಡನ್ನು ಕಿತ್ಕೊಂಡಿತ್ತು ಪಾಕಿಸ್ತಾನದಿಂದ ಗೊತ್ತಿಲ್ಲ. ಆದ್ರೆ ಚೀನಾದಿಂದ ಕೊಟ್ಟಂತಹ H Q nine air defence system ಅನ್ನ ಪಾಕಿಸ್ತಾನ ಲಾಹೋರ್ನಲ್ಲಿ ಅಳವಡಿಸಿಕೊಂಡಿತ್ತು. ಪಾಕಿಸ್ತಾನದ ನಾಲ್ಕು ನಾಲ್ಕು ಎಚ್ ಕ್ಯೂ ನೈನ್ ಅನ್ನ ನಾಶ ಮಾಡಿ ಹಾಕಿದೆ ಭಾರತ. ಈ ಎಸ್ ತ್ರೀ ಹಂಡ್ರೆಡ್, ನಮ್ಮಲ್ಲಿ ಎಸ್ ಫೋರ್ ಹಂಡ್ರೆಡ್ ಏನ್ ಬಳಕೆ ಆಗ್ತಾ ಇದೆ ಅದನ್ನ ಕಾಪಿ ಮಾಡಿ ಎಸ್ ಅದರ ಒಂದು ವರ್ಷನ್ ಹಿಂದೆ ಇನ್ನು ಎಸ್ ತ್ರೀ ಹಂಡ್ರೆಡ್ ರಷ್ಯಾ ನಿರ್ಮಿತ S three hundred air defence system ಅನ್ನ ಕಾಪಿ ಮಾಡಿ ಚೀನಾ ಇದನ್ನ ನಿರ್ಮಾಣ ಮಾಡಿತ್ತು. ಚೀನಾ ಮಾಲ್ ಹೇಳಿ ಕೇಳಿ ಚೀನಾ ಮಾಲ್ನ ಮಾನ ಮರ್ಯಾದೆ ಹರಾಜಾಗಿದೆ ಪಾಕಿಸ್ತಾನದ ನೆಲದಲ್ಲಿ. ಇನ್ಫ್ಯಾಕ್ಟ್ ಇದನ್ನ ಸರಿಯಾಗಿ ಬಳಕೆ ಮಾಡ್ಕೊಳ್ಳೋಕ್ ಬಂದಿದ್ರೆ ಎಚ್ ಕ್ಯೂ ನೈನ್ ಅನ್ನ ವಿಮಾನ, ಕ್ರೂಸ್ ಮಿಸೈಲ್ ಇದೆಲ್ಲವನ್ನ ಹೊಡೆದು ಹಾಕೋ ಸಾಮರ್ಥ್ಯ ಇದಕ್ಕಿತ್ತು. ಭಾರತ ಸುಲಭವಾಗಿ ಎಚ್ ಕ್ಯೂ ನೈನ್ ಅನ್ನ ಹೊಡೆದಾಕುವ ಮೂಲಕ we are far more advance than China. ಚೀನಾದ ಈ ಶಸ್ತ್ರಾಸ್ತ್ರದ ನೈಪುಣ್ಯಕ್ಕಿಂತ ಭಾರತದ ನೈಪುಣ್ಯ ಸಾವಿರ ಪಟ್ಟು ಬೆಟರ್ ಇದೆ ಅನ್ನೋದನ್ನ ಕೂಡ ಪ್ರೂವ್ ಮಾಡಿದೆ. ಇವೆಲ್ಲ ಇಷ್ಟು ಮಾತ್ರವಲ್ಲ, A W A C S airborne warning and control system Pakistan ಇದ್ರ ಮೇಲೆ ಕೂಡ ಬಹಳಷ್ಟು ಅವಲಂಬಿತವಾಗಿತ್ತು. ಇದು ಪಾಕಿಸ್ತಾನದ ಮತ್ತೊಂದು ಏರ್ ಡಿಫೆನ್ಸ್ ಸಿಸ್ಟಮ್, ಇದು ಕೂಡ ಕೆಲಸ ಮಾಡಲಿಲ್ಲ. A W A C S ನ ನಾಶ ಮಾಡ್ತು ಭಾರತ. ಇದರಿಂದ ಕಂಗಾಲಾಗಿ ಹೋಗಿದೆ ಪಾಕಿಸ್ತಾನ, ಏನು ಮಾಡೋದು ಮುಂದೆ ಅಂತ ಹೇಳಿ. ಫೈಟರ್ ಜೆಟ್, ಡ್ರೋನ್, ಮಿಸೈಲ್ ಅನ್ನ ಹೊಡೆಯುವ ತಾಕತ್ತಿದೆ ಇದಕ್ಕೆ ಅಂತ ಹೇಳಿ ನಂಬ್ಕೊಂಡಿತ್ತು ಪಾಕಿಸ್ತಾನ. ಆದ್ರೆ ವರ್ಕೇ ಆಗ್ಲಿಲ್ಲ. A W A C S radar system ಅತ್ಯಂತ ಬಲಿಷ್ಠವಾಗಿದೆ ಇದರ ಏರ್ ಡಿಫೆನ್ಸ್ ಮೆಕ್ಯಾನಿಸಮ್. ಆದ್ರೆ ಅದಕ್ಕಿಂತ ದುಪ್ಪಟ್ಟು ಬಲವಿರುವ ಭಾರತದ ಬಳಿ ಇದ್ದ ಎಸ್ ಫೋರ್ ಹಂಡ್ರೆಡ್ ಪಾಕಿಸ್ತಾನದ ಈ air borne warning and control system ಅನ್ನ ಸರ್ವನಾಶ ಮಾಡಿ ಹಾಕಿದೆ. ನಾವು ಅದಕ್ಕೆ ಹೇಳಿದ್ದು, ಇಲ್ಲಿ ಹೋಗಿದ್ದು ಕೇವಲ ಪಾಕಿಸ್ತಾನದ ಮರ್ಯಾದೆ ಮಾತ್ರವಲ್ಲ, ಚೀನಾ, ಟರ್ಕಿ, ಒಂದ್ ಹಂತದಲ್ಲಿ ಅಮೆರಿಕ, ದೇಶದಲ್ಲಿ ಜಾಗತಿಕ ಮಟ್ಟದಲ್ಲಿ ನಾವೇ ಮುನ್ನೆ ಮುನ್ನೆ ಮುಂದೆ ಇರೋದು, ನಮ್ಮ ಡಿಫೆನ್ಸ್ ಸಿಸ್ಟಮ್ ಏನೇ ಬಹಳ ಅಡ್ವಾನ್ಸ್ಡ್ ಇರೋದು ಅಂತ ಹೇಳಿ ಜಂಬ ಕೊಚ್ಕೊಳ್ತಾ ಇದ್ದ ಬಹುತೇಕ ರಾಷ್ಟ್ರಗಳ ಹುಟ್ಟನ್ನ ಅಡಗಿಸಿದೆ ಭಾರತ.